ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದು ಹ್ಯಾಂಗೆ ಬಂದಿರ್ಬೇಕ್ರಿ ಅದು?
ಹಾ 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 ಮಾಡಿದ ವೂಲ್ ಸ್ನೇಕ್, ತೋಳದ ಹಾವು.
ಅಲ್ಲಿ ಹೋಲದಲ್ಲ ಅಂಕಲ್.
ಈ ಹಾವಿಗೆ ವಿಷ ಇರೋದಿಲ್ಲ, ನಾನ್ ನಮಸ್ತೆ. ಫ್ರೆಂಡ್ಸ್ ನಮಸ್ತೆ. ನೈಟ್ ಟೈಮ್ ಎಷ್ಟಾಗೈತಂದ್ರೆ 11:30 ಆಗೈತಿ. ಒಂದು ಸಾಧನಕೆರೆ ಒಳಗೆ ಕಾಲ್ ಬಂದೈತೆ, ಬಾತ್ರೂಮ್ ಒಳಗೆ ಹಾವಿನ ಮರಿ ಬಂದೈತೆ ಅಂತೇಳಿ. ಅಲ್ಲಿ ಹೋಗಿ ನೋಡೋಣ ಯಾವ ಹಾವು ಐತಂತ.
ಐತ್ರಿ ಈಗ.
ಹಾಂ ರೀ.
ಸಣ್ಣದೈತ್ರಿ.
ಸಣ್ಣದೈತ್ರಿ.
ಮತ್ತು ನಾ ಬಾಗಿಲು ತೆಗೆದ ತಕ್ಷಣ ಇದೈತ್ರಿ, ಕುಂತೈತಿ ಕಾಯ್ತು ಅಲ್ಲೇ.
ಹೋಲ್. ಹಾಂ ರೀ.
ಅಲ್ಲೇ ಇದು ಮಾಡ್ತೇವೆ, ಹೋಗ್ಬಿಡ್ತೇವೆ.
ಲೈಟ್ ಆನ್ ಮಾಡ್ತೀರಿ ಒಳಗೆ?
ಹಾಂ ಹಾಂ, ಇದು ಫಸ್ಟ್ ನಾ ಮತ್ತು ಹೊರಗೆ ಬರಬಾರ್ದು ಅಂತ ನಾ ಇದು ಮಾಡಿದೆ. ಹ್ಞೂ, ಅಲ್ಲೇ ನೋಡಿ, ಇದೈತೆ ನೋಡಿ
ಐತ್ರಿ.
ಇಲ್ಲ ಶೇಖರ್ ಗೊತ್ತೈತೆ ನೋಡಿ ಇಲ್ಲಿ.
ಗುದ್ದು.
ಇಲ್ಲಿ ರೌಂಡ್ ಐತಾ?
ಐತೆ ಐತೆ ಐತಿ.
ಈ ಬಾಗಿಲು ಕದ.
ಮೇಡಮ್, ಇದು ವೂಲ್ಫ್ ಸ್ನೇಕ್ ಅಂತ ಕರೀತಾರ್ರಿ.
ಹಾಂ,
ತೋಳದ ಹಾವು ರೀ ಇದು.
ಐತೇನ್ರಿ ಅಲ್ಲಿ?
ಐತ್ರಿ ಐತ್ರಿ.
ಎಲ್ಲೈತ್ರಿ?
ಇಲ್ಲ ಐತ್ರಿ ಕೈಯಾಗ.
ಹಾಂ,
ಅವ್ನ ಕೈಯಾಗೈತೆ, ಅವ್ನ ಕೈಯಾಗ.
ಅಯ್ಯೋ.
ತೋಳದ ಹಾವು ಅಂತಾರ್ರಿ.
ಹಾಂ
ಹೌದಾ?
ಈ ಹಾವಿಗೆ ವಿಷ ಇರೋದಿಲ್ರಿ.
ಹಾಂ
ಇದು ಪರಿ ಬಿಡಾಕ್ ಬಂದೈತ್ರಿ.
ಓಹೋ.
ಹಾಂ,
ಹಾಂ ರೀ.
ಹೊರಗೈತೆ ಹಾವು?
ಕಡೆ ಆಯ್ತು ನೋಡ್ರಿ ಇಲ್ಲಿ ಬೆಟ್ ಮಾಡಿ.
ಹೌದಲ್ರಿ ಅದು?
ಹಾಂ, ಅವರಿ
ಹಾಂ ರೀ.
ಅದಕ್ಕೆ.
ಮರಿ ಮರಿ ಅದ ಅದು.
ಕಡೆ ಆಯ್ತು ನೋಡ್ರಿ ಇಲ್ಲಿ.
ಹಾಂ, ಅಯ್ಯೋ ಅಲ್ರಿ.
ನೀವು ಹೇಳ್ತೀರಲ್ಲ?
ಈ ಹಾವಿಗೆ ವಿಷ ಇರೋದಿಲ್ರಿ ಮೇಡಮ್ಮ.
ಹಾಂ, ತಮ್ಮ ರೀ. ಹಾಂ.
ಅಲ್ರಿ, ಇದು ಮತ್ತೇನಿಲ್ರಿ ಅಲ್ಲಿ?
ಹಾಂ ರೀ. ಏನು ಪ್ರಾಬ್ಲಮ್ ಇಲ್ಲ ಮೇಡಮ್, ನೋಡ್ರಿ ಇಲ್ಲಿ.
ಇಲ್ಲ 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 ಇಲ್ಲ. ಮತ್ತೆ ಅದು ಮುಚ್ಚಿಸ್ಬೇಕಿತ್ತು ಆಂಟಿ ನೀವು, ಅಲ್ಲಿ ಹೋಲಾಗ್ಯದಲ್ಲ.
ಇಲ್ಲಪ್ಪ, ಮಾಡಿಸ್ತೇನೆ ರೀ, ನಾಳೆ
ಹಾಂ
ಹಾಂ, ಅದು ಮಾಡಿಸ್ಬಿಡ್ರಿ ಸುಮ್ಮನೆ, ಮತ್ತೆ ನಿಮ್ಗೆ ರಿಸ್ಕ್ ಆಗ್ಬಾರ್ದು ನೆಕ್ಸ್ಟ್.
ಬೆಳಿಗ್ಗೆ ಮಾಡಿಸ್ತೇನೆ.
ಹಾಂ, ಮತ್ತು ಇದು ಬೇರೆ ಮತ್ತೆ ಐತ್ರಿ ಈಗ.
ಫ್ರೆಂಡ್ಸ್ ನಮಸ್ತೆ.
ಹಾಂ,
ಯಾರು ನೋಡಿದ್ ಮೇಡಮ್ ಮೊದ್ಲು?
ನಾನು.
ಹಾಂ, ಹೆಂಗೆ ನೋಡಿದ್ರಿ?
ನಾನು ಬಾತ್ರೂಮ್ ಹೋಗ್ಬೇಕಂತ ಇದು ಮಾಡಿದೆ
ಹಾಂ ಮೇಡಮ್. ಹಾಂ ರೀ.
ಇಲ್ಲ, ಇದು ಮಾಡಿದೆ ನಾನು.
ಹಾಂ ರೀ.
ಬಾಗ್ಲ ತೆಗೆದ್ನಿ, ಅಲ್ಲಿ ಇದಿತ್ತು ಅಲ್ಲಿ.
ಹಾಂ ರೀ.
ನಾ ಮತ್ತು ಲೈಟ್ ಆದ ತಕ್ಷಣ ಒಳಗೆ ಹೋಗ್ಬಿಟ್ರೆ ಅಲ್ಲೇ.
ಎಲ್ಲಿರ್ತೀರಿ ಮೇಡಮ್?
ಹೌದು ರೀ ಮೇಡಮ್.
ಹ್ಞೂ
KC circle Akashvani ಕಾಲೇಜ್ ರೀ.
ಹೌದಾ?
ಇದು ಹೋಲ್ ಒಳಗೆ ಅದು ಬಂದು ಕುಂತೈತ್ರಿ. ಫುಲ್ ಕಡ್ಯಾಕತ್ತಾನವ.
ಹ್ಞೂ
ಫುಲ್ ಸಿಟಿಗೆ ಎದ್ದಾನ್ರಿ ಅವ. ಈ ಹಾವಿಗೆ ವಿಷ ಇರೋದಿಲ್ರಿ ಮೇಡಮ್ಮ.
ಮತ್ತೆ ಪ್ರಾಬ್ಲಮ್
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದು ಹ್ಯಾಂಗೆ ಬಂದಿರ್ಬೇಕ್ರಿ ಅದು?
ಹಾಂ ಹಾಂ ಹಾಂ.
ಅಲ್ಲಿ ಹೋಲದಲ್ಲ ಅಂಕಲ್.
ಅಲ್ಲಲ್ಲ, ಹೋಲ್.
ಕಡ್ದಿದ್ದು ನೀವು ನೋಡಿರ್ಬೋದು ಸರ್ ನೀವು.
ಯವ್ವ ಯವ್ವ ಯವ್ವ.
ಯವ್ವ.
ಭಾಳ ಕಡದ್ರೆ ಹೆಂಗೆ ಆಕತ್ತಂದ್ರಿ, ಹೊಲ್ಗಿ ಮಷಿನ್ಲೆ ಸ್ಟಿಚ್ ಹಾಕ್ದಂಗೆ ಆಗತ್ತೆ ರೀ.
ಅಲ್ರಿ, ಈಗೇನ ಇದು ಮಾಡ್ಬೇಕು ನಾವೀಗ?
ಹಾಂ ಹಾಂ ಸರ್. ಇಲ್ಲಿ ಕಡೆ ಆಯ್ತು ನೋಡಿ. ಏನು ಪ್ರಾಬ್ಲಮ್ ಇಲ್ರಿ ಅಮ್ಮ.
ಅಲ್ಲ ಅದ ಅದು
ಮತ್ತೆ ಏನಾರು ಬರ್
ಏನು ಬರೋಂಗಿಲ್ಲ ರೀ, ತಲೆ ಕೆಡಿಸ್ಕೋಬ್ಯಾಡ್ರಿ. ಅದನ್ನ ಹೋಲ್ ಮುಚ್ಚಿಸ್ಬಿಡ್ರಿ ಸಾಕು.
ಮುಟ್ಟಿಸ್ತೇನೆ.
ಒಂದು ಬಾಟಲ್ ಕೊಡ್ತೀರಿ, ಖಾಲಿ ಬಾಟ್ಲಿ?
ಇದು ಹಾಕೋದಿಲ್ಲ.
ಬಾಲ್.
ಹಾಂ, ಹಾಕಂಟಿ, ಹಾಕ್ರಿ.
ಹಾಂ, ನಮ್ಮ ಹೆದರಿಪ್ಪ.
ಯಾಕೋಪ?
ಅಲ್ಲ, ನೀವು ಗುರ್ತಾಗಿ ದೇವ್ರ ಗುರ್ತಾದ.
ಏ, ಹಂಗೇನಿಲ್ಲ.
ಏ.
ಫ್ರೆಂಡ್ಸ್, ನಮಸ್ತೆ. ಸಾಧನಕೆರೆ ಒಳಗೆ ಸಂರಕ್ಷಣೆ ಮಾಡಿದ ಬೂಲ್ ಸ್ನೇಕ್, ತೋಳದ ಹಾವು. ಈ ಹಾವಿಗೆ ವಿಷ ಇರೋದಿಲ್ಲ, ನಾನ್ ನಮಸ್ತೆ. ರಾತ್ರಿ ಟೈಮ್ 11:30 ಆಗೈತಿ. ಸರ್ ಮನೆ ಬಾತ್ರೂಮ್ ಒಳಗೆ ಬಂದಿತ್ತು. ಇದು ಹಾವಲ್ಲಿ ಅಥವಾ ಬೇರೆ ಹಾವಲ್ಲಿ ಯಾರು ಹೊಡ್ಯಾಕೆ ಹೋಗ್ಬೇಡ್ರಿ. ಆ್ಯನಿಮಲ್ ರೆಸ್ಕ್ಯೂರ್ಸಿಗೆ ಫೋನ್ ಹಚ್ಚಿದ್ರೆ ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತಾರೆ. ಈ ಹಾವನ್ನ ಸಂರಕ್ಷಣೆ ಮಾಡೇವಿ, ಈಗ ರಿಲೀಸ್ ಮಾಡಕ್ಕೆ ಹೊಂಟೇವಿ. ನಾ ಯಾವಾಗಲೂ ಹೇಳ್ದಂಗೆ, ಸೇವ್ ಅನಿಮಲ್, ಸೇವ್ ನೇಚರ್. ಪ್ರಾಣಿಗಳನ್ನ ಉಳಿಸ್ರಿ, ಪರಿಸರ ಬೆಳೆಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಏ, ಒಂದು ಬಾಟ್ಲಿ ಕೊಡು.